ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ನೆಲಗಡಲೆ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಇಂದು ಸೋಮವಾರದ 26 ಫೆಬ್ರವರಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ನೋಡ್ತಾ ಇದ್ದೀವಿ ಕುಷ್ಟಗಿ ಮಾರ್ಕೆಟೆಯಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4008, ಮ್ಯಾಕ್ಸಿಮಮ್ ಬೆಲೆ 7779, ಮಧ್ಯಸ್ಥ ಬೆಲೆ 7262. ಗದಗ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4991, ಮ್ಯಾಕ್ಸಿಮಮ್ ಬೆಲೆ 7012, ಮಧ್ಯಸ್ಥ ಬೆಲೆ 6815. ಗದಗ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 6896 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಚಳ್ಳಕೆರೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3100, ಗರಿಷ್ಠ ಬೆಲೆ 7639, ಮಧ್ಯಸ್ಥ ಬೆಲೆ 6686. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3499, ಮ್ಯಾಕ್ಸಿಮಮ್ ಬೆಲೆ 7000, ಮಧ್ಯಸ್ಥ ಬೆಲೆ 5375. ಯಾದಗಿರಿ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ 5809, ಮ್ಯಾಕ್ಸಿಮಮ್ ಬೆಲೆ 7169, ಮಧ್ಯಸ್ಥ ಬೆಲೆ 6456. ರಾಯಚೂರು ಮಾರ್ಕೆಟಲ್ಲಿ ಗುಂಗ್ರಿ ನೆಲಗಡಲೆ ಕನಿಷ್ಠ ಬೆಲೆ 6389, ಗರಿಷ್ಠ ಬೆಲೆ 7319, ಮಧ್ಯಸ್ಥ ಬೆಲೆ 7069. ಇನ್ನು ರೋಣ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 3809, ಗರಿಷ್ಠ ಬೆಲೆ 7639, ಮಧ್ಯಸ್ಥ ಬೆಲೆ 5882. ಶಹಾಪುರ ಮಾರ್ಕೆಟಲ್ಲಿ ಶೇಂಗಾ ಕನಿಷ್ಠ ಬೆಲೆ ಬಂದು 6120, ಗರಿಷ್ಠ ಬೆಲೆ 7050, ಮಧ್ಯಸ್ಥ ಬೆಲೆ 6770. ಇನ್ನು ಸವಣೂರು ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4649, ಗರಿಷ್ಠ ಬೆಲೆ 7211, ಮಧ್ಯಸ್ಥ ಬೆಲೆ 6730. ಇಲ್ಲಿ ಅತ್ಯಧಿಕವಾಗಿ ನಾವು ರೇಟನ್ನು ನೋಡಿದರೆ ಕುಷ್ಟಗಿ ಮಾರ್ಕೆಟಲ್ಲಿ 7779, ನಂತರ 7639 ಚಳ್ಳಕೆರೆ ಮಾರ್ಕೆಟಲ್ಲಿ, ನಂತರ ರೋಣ ಮಾರ್ಕೆಟಲ್ಲಿ 7639 ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.